ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ನಿನ್ನ ಮನ್ನ ಅಚ್ಚಿ ಮನ್ನ ಎಲ್ಲಿ ಹೋಗಿದ್ದೆ ಒಟ್ಟ ಕೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸ್ವಲ್ಪ ಬಿಜಿ ಇದ್ದನ. ಯಾಕಂದ್ರೆ ಗಾಳಿ ಮಳಿ ಸುಂಟ್ರ ಗಾಳಿ ಎದ್ದು ಲೈಟ್ ಹೋಗ್ಯಾವ, ಈ ಕಡೆ ಹೊಳ್ಯಾಗ ನೀರಿಲ್ಲ, ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಆಗ್ಯದ. ಅದ್ರಗೋಸ್ಕರ ಸ್ವಲ್ಪ ಹೊಲ ಬಿಜಿ ಇದ್ದೀವತ್ತ. ದಕ್ಕಸ್ಕೋರಿ, ಹೊಟ್ಟೆ ಹಾಕೋರಿ. ಮತ್ತು ಇವತ್ತು ಸಂಜಿಗೆ ಮ್ಯಾಚ್ ಅದ 7:30ಗೆ, RCB ಮತ್ತು RR, Royals Rajasthan, Royal Challengers Bengaluru. ತಿಂಡಿ ಮ್ಯಾಚ್ ರೀ RCB ತಿಂಡಿ ಮ್ಯಾಚ್. ಮತ್ತೆ ಎಲ್ಲಿಟ್ರು ನೋಡ್ರಿ, ಅದು ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ಇಟ್ರು. ಆ ಸರಿ ರಾಜಸ್ಥಾನಿಗೆ ಹೊಡ್ತಾ ಹೊಡೆದು ಕಡೆಕ್ ಮಾಡಿದೇವತ್ತ. ಈ ಸಾರಿ ನೋಡಮ್ರಿ, ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ಹೊಡ್ತಾ ಹೊಡೆದು ಕಡೆಕ್ ಮಾಡ್ತೀವಿ. ಯಾಕಂದ್ರೆ ಆ ಮಕ್ಕಳಿಗೆ ಗಡಿಗಳು ಚೇಂಜ್ ಮಾಡಿದೇವು, ಎರಡು ಟೀಮ್ ಎರಡು ಗಡಿಗಳು ಚೇಂಜ್ ಮಾಡಿದೇವತ್ತ. ನೋಡೋಣ್ರಿ ಇವತ್ತು ಹೆಂಗೆ ಅವ್ರಿ ರೇವರ ಕವರ ಸಪಾಡ್ ಸಪಾಡ್ ಬಂದಿದ್ದೇವಂತ. ಸಪಾಡ್ ಬೆಂಕಿ ಬಾಲಿಂಗ್ ನಾವು ಬಾಲ ಬ್ಯಾಟಿಂಗ್ ಏನೋ ಮೊನ್ನೆ ಇದ್ರೊಳಗೆ ಬ್ಯಾಟಿಂಗ್ ಸಿಕ್ಕಿಲ್ರಿ ಆ ಗಡಿಗೆ. ಬ್ಯಾಟಿಂಗ್ ಸಿಕ್ಕರೆ ಅದು ನಾವು ಮ್ಯಾಚೇ ಬೇರೆ ಇತ್ತು. ಅದು 15 ಓವರ್ದಾಗ ಮುಗಿಸಿ ಕಡೆಕ್ ಆತಿತ್ತು ಆ ಮನುಷ್ಯ. ನಾವು ಮೊನ್ನೆದು ಏನು ಮ್ಯಾಚಿನ ಬಗ್ಗೆ ಹೇಳಪ್ಪಲೇ ಇಲ್ಲ, ಮೊನ್ನೆ ರಿವ್ಯೂನು ಬಂದಿಲ್ಲ, ಸ್ವಲ್ಪ ಹೊಟ್ಟೆ ಹಾಕೋರತ್ತೆ, ರೆಗ್ಯುಲರ್ ಬರ್ತಾವ ಇನ್ಮೇಲೆ. ಮೊನ್ನೆ ಮ್ಯಾಚ್ ನೋಡ್ರಿ, ತಿರ್ವ್ಯಾಡ್ ತಿರ್ವ್ಯಾಡ್ ಹೊಡೆದ್ರಿ ನಾವು ನಡ ಪಂಜಾಬ್ದವ್ರಿಗೆ. ಪಂಜಾಬ್ ಹೋಗಿಸಿಂದ ಎಂತ ನಮ್ಮ ಕುರ್ನಲ್ ಕಾಕನ್ ಬಾಲಿಂಗ್, ಎಂಥ ತಿಂಡಿ ಬಾಲಿಂಗ್ ರೀ. 6ನೇ 7ನೇ ಓವರಿಗೆ ಬಂದು ನಮ್ಮ ಕೃಣಾಲ್ ಪಾಂಡ್ಯ ವಿಕೆಟ್ ತೆಗೆದ ನಾವು ನಡ. ಮತ್ತೆ ಬಂದ ಆಮೇಲೆ 8ನೇ ಓವರಿಗೆ 9ನೇ ಓವರ್ ನಮ್ಮ ಶಪಾಡ್ ಕಾಕ ಬಂದ, ಅವ ಒಂದು ವಿಕೆಟ್ ಪಂಜಾಬ್ ಟೀಮಿನ ಕ್ಯಾಪ್ಟನ್ಗೆ ಶ್ರೇಯಸ್ ಅಯ್ಯರ್ ನಡೀತ ಮನಿಗತ್ತೆ ಒಂದು ವಿಕೆಟ್, ಫಸ್ಟ್ ಓವರ್ನಾಗೆ ವಿಕೆಟ್ ಶಪಾಡ್. ನಾವು ನೋಡ ಆ ಫಸ್ಟ್ ಚೇಂಜ್ ಮಾಡಿ ಫಸ್ಟ್ ಮ್ಯಾಚ್ ಆಡೋದಕ್ಕೆ ಫಸ್ಟ್ ಓವರ್ದಾಗ ತಿಂಡಿಲೇ ನಾವು ನಡ ವಿಕೆಟ್ ತೆಗೆದ್ರಿ. ಭಾಳ ಭಾರಿ ಕೆಲ್ಸ ಮಾಡ್ತ ನಮ್ಮ ಶಪಾಡ್ ಕಾಕ ನೋಡೋಣಂತ. ಮತ್ತು ದೇವದತ್ ಪಡಿಕಲ್ಲ ನಾವು ನಡ ಅವನಿಗೆ ಮ್ಯಾಚ್ನಿಂದ ಹೊರಗೆ ಇಡ್ರಿ ಹೊರಗೆ ಇಡ್ರಲ್ಲ ಇರ್ತತ. ಅವನು ನಾವು ನಡ 35 38 ಬಾಲಿಗೆ 61 ರನ್ ಹೊಡಿತೀರಿ ನಾವು ನಡ, ಸೆಂಚುರಿ ಹೊಡಿತೀವಿ ನಾವು ನಡ. ನಮ್ಮ ಕರ್ನಾಟಕದ ಹುಲಿ ಬೆಂಕಿ ಪ್ಲೇಯರ್ ನಮ್ಮ. ಮತ್ತು ನಮ್ಮ ಕಿಂಗ್ ಕೊಹ್ಲಿ ಚೇಜಿಂಗ್ ಮಾಸ್ಟರ್. ಚೇಜಿಂಗ್ ಅಂತ ಸುಮ್ಮ ಹೆಸರು ಇಟ್ಟಿಲ್ಲ ಅವನಿಗೆ. ಚೇಜ್ ಮಾಡ್ಬೇಕಂದ್ರೆ ಭಾಳ ಹುರುಪ ಅವನಿಗೆ. ಚೇಜಿಂಗ್ ಒಳಗೆ ಹೆಚ್ಚು ಹೆಚ್ಚು ಅಂದ್ರೆ ಹೆಚ್ಚು ನಮ್ಮ ಗಡಿ ಕಿಂಗ್ ಕೊಹ್ಲಿ. ನಾವು ನಡ ಎಂಥ ಚೇಂಜ್ ಮಾಡ್ತೀರಿ ಚೇಜಿಂಗ್ ಒಳಗೆ. ಒಟ್ಟು ಮೊನ್ನೆ ಲಾಸ್ಟ್ ಮ್ಯಾಚುನು ಚೇಜಿಂಗ್ ಒಳಗೆ not out, ಈ ಮ್ಯಾಚ್ ಒಳಗೂ ಚೇಜಿಂಗ್ ಒಳಗೆ not out. ಮೊನ್ನೆ ಮ್ಯಾಚ್ ಒಳಗೆ 60 ಹೊಡೆದಿದ್ದ, ಈ ಮ್ಯಾಚ್ ಒಳಗೆ 73 ಚೇಜಿಂಗ್ not out. ಅದು ಮತ್ತೆ ಮ್ಯಾಚ್ ಮುಗಿಸಿ ಕಡೆಕ್ ಮಾಡಿದ್ರು ನಮ್ಮ ಕಿಂಗ್ ಕೊಹ್ಲಿ ಇನ್ನ ನಾಟ್ ಔಟೇ ಇತ್ತು. ನಾವು ಬೆಂಕಿ ಮ್ಯಾಚ್ ಮೊನ್ನಿದ್ದಾರೆ, ಏನು ಹೇಳಪ್ಪಲೇ ಇಲ್ಲ, ಹೆಚ್ಚ ಕಮ್ಮಿ ತಿಂಡಿ ಮ್ಯಾಚ್ ಅದು ಇವತ್ತು RCBದು ಮತ್ತು RR ಇಲ್ಲಿ ಇದ್ರಾಗ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ. ನೋಡೋಣ ಹತ್ರ 7:30ಗೆ ಚಾಲೂ ಆಗ್ತದೆ. ನೋಡೋಣ ಹೆಂಗದ ಇವತ್ತಿನ ಮ್ಯಾಚ್. ಆಮೇಲೆ ನೋಡೋಣ ಎಲ್ಲ ಪ್ಲೇಯಿಂಗ್ 11 ಅಂತ ಎಲ್ಲ ಗೊತ್ತಿದ್ದದೆ ನಿಮ್ಗೆ. ಮೊನ್ನೆ ಮ್ಯಾಚ್ ಎಲ್ಲ ನಡ್ದಂಗೆ ಅದ. ಅದೇ ನಮ್ಮ ಕೊಹ್ಲಿ, ನಮ್ಮ ಪಡಿಕಲ್ ಕಾಕ, ಕೃಣಾಲ್ ಪಾಂಡ್ಯ, ಹೆಜಲ್ವುಡ್, ಯಶ್ ದಯಾಳ ಮತ್ತು ಶಪರ್ಡ ಮತ್ತು ಇವ್ರು ಹಾರಿ ನಮ್ಮ ಗಡಿಗಳು ಅವ, ಏನು ನೋಡಪ್ಲೇ ಇಲ್ಲ. ಮತ್ತು ನೋಡೋಣ ಹತ್ರ ಈ ಟೀಮ್ ಒಳಗೆ ಯಾರ್ಯಾರು ಚೇಂಜ್ ಮಾಡ್ತಾರೆ, ಏನೇನು ಮಾಡ್ತಾರೆ. ಏನು ರಾಜಸ್ಥಾನ್ ಟೀಮಿನ ಬಗ್ಗೆ ಅಂತ ಏನು ಹೇಳಪ್ಲೇ ಇಲ್ಲ, ಹೆಚ್ಚು ಕಮ್ಮಿ. ನಮ್ಮ ಚಹಲ್ ಕಾಕ ಅಲ್ಲಿ ಅದ, ನಮ್ಮ ಒಂದೆರಡು ಪ್ಲೇಯರ್ ಅಲ್ಲಿ ಅವ್ರಿ, ಚಹಲ್ ಕಾಕ ಅವ್ರು ಇವ್ರು ಎಲ್ಲ ಅಲ್ಲಿ ಅವ. ತಿಂಡಿ ಮ್ಯಾಚ್ ಅದತ್ತ ನೋಡೋಣ್ರಿ. ಮತ್ತು ಇವತ್ತು ಮ್ಯಾಚ್ ಬೆಂಕಿ ಗಿಚ್ಚಿ ಗಿಲಿ ಗಿಲಿ ಮ್ಯಾಚ್ ಮುಗ್ಬೇಕು. ನಾಳೆ ಮುಂಜಾನೆ ಮತ್ತೆ ತಿಂಡಿ ರಿವ್ಯೂ ಬರ್ತದತ್ತ. ಯಾರು ಒಟ್ಟ ಇದು ನೋಡಬೇಡ್ರಿ. ವಿಡಿಯೋ ಎಲ್ಲ ಜಲ್ದಿ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಮತ್ತು ಮುಂದಿನ ವಿಡಿಯೋ ಮ್ಯಾಚ್ ಮುಗಿಯನ್ ಬರ್ತೇವತ್ರ ಗಿಚ್ಚಿ ಗಿಲಿ ರಿವ್ಯೂ ತೊಗೊಂಡು. ಮತ್ತು ಯಾರು ಬೆಟ್ಟಿಂಗ್ ಗಿಟ್ಟಿಂಗ್ ಒಟ್ಟ ಏನೋ ಆಡಕ್ಕೆ ಹೋಗ್ಬೇಡ್ರಿ. ತಿಂಡಿಲ್ಲ ಮ್ಯಾಚ್ ನೋಡ್ರಿ, ತಿಂಡಿಲ್ಲ ಸ್ಟೇಟಸ್ ಹಾಕ್ರಿ. ಹೇಟರ್ಸ್ಗಂತೂ ಸಿಕ್ಕಾಪಟ್ಟೆ ಉರ್ಸ್ರಿ. ನಾವು ಒಟ್ಟ ಯಾರು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಸಿಕ್ಕಾಪಟ್ಟೆ ಹೇಟರ್ಸ್ ಉರ್ಸ್ರಿ. RCB ಅಂದ್ರೆ ಬೆಂಕಿ, ಬೆಂಕಿ ಅಂದ್ರೆ RCB. ಏನು ಹೆಚ್ಚ ಕಮ್ಮಿ ಏನು ಕೇಳಕ್ ಹೋಗ್ಬೇಡ್ರಿ. ಗಿಚ್ಚಿ ಗಿಲಿ ಗಿಲಿ ರಿವ್ಯೂ ಬರ್ತಾವ ಇನ್ ಮ್ಯಾಲ. ಒಂದ್ 2 ದಿನ ಹೆಚ್ಚು ಕಮ್ಮಿ ಆಗ್ಯದ, ದಕ್ಕಸ್ಕೊರತ್ತೆ. ತಿಂಡಿ ರಿವ್ಯೂಗಳು ಬರ್ತಾವತ್ತ, ಮಿಸ್ ಮಾಡ್ದೆ ನೋಡ್ರಿ. ಲೈಕ್, ಶೇರ್, ಕಮೆಂಟ್ ಹಾಕ್ರಿ. ಬೀಳಿ ಒಂದು ಲೈಕ್, ಶೇರ್, ಕಮೆಂಟ್. ಸಂಜಿಗೆ ಮ್ಯಾಚ್ ಮುಗೀತದ್ರಿ. ಮ್ಯಾಚ್ ಮುಗಿನ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು, ಈ ಮ್ಯಾಚಿನ ಬಗ್ಗೆ ಏನು ಅನಿಸ್ತು ನಿಮ್ಗೆ ಕಮೆಂಟ್ ಹಾಕ್ರಿ. ನಮಸ್ಕಾರ ರೀ. ಸಲ ಕಪ್ ನಮ್ಮದೇ.
ಈ ಸಲ ಕಪ್ಪ ನಮ್ದ ಐತಿ. ಈ ಸಲ ಕಪ್ಪ ನಮ್ದ ಐತಿ.